ಇನ್ನು ಕಾಂಗ್ರೆಸ್ ವಿರುದ್ಧ ಗುಡುಗಿದ್ದಾರೆ ಸಂಸದ ananth kumar hegde. ಸಿದ್ದರಾಮಯ್ಯಗೆ ದಮ್ಮಿದ್ರೆ ಹಿಂದೂ ರಾಷ್ಟ್ರ ಆಗೋದನ್ನ ತಡಿ, ಕಾಂಗ್ರೆಸ್ ಮುಸ್ಲಿಂ ವೋಟ್ ಬಿಟ್ಟು ರಾಜಕಾರಣ ಮಾಡಲ್ಲ, ಟಿಪ್ಪು ಹೆಸರಲ್ಲಿ ಕಾಂಗ್ರೆಸ್ ಈಗಲೂ ರಾಜಕೀಯ ಮಾಡ್ತಾ ಇದೆ ಅಂತ ಗುಡುಗಿದ್ದಾರೆ. ಹಿಜಾಬ್ ವಿಚಾರದಲ್ಲಿ ಕಾಂಗ್ರೆಸ್ ಈ ನಿಲುವು ಸರಿಯಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಶಾಲೆಯಲ್ಲಿ ಎಲ್ರಿಗೂ ಯೂನಿಫಾರ್ಮ್ ಇರಬೇಕು, ಅವರು ಹಿಜಾಬ್ ಹಾಕಿದ್ರೆ ನಮ್ಮವರು ಕೇಸರಿ ಶಾಲ್ ಹಾಕಿ ಹೋಗ್ತಾರೆ. ಟಿಪ್ಪು ಹೆಸರಲ್ಲಿ ಕಾಂಗ್ರೆಸ್ ಈಗಲೂ ಸಹ ರಾಜಕೀಯ ಮಾಡ್ತಾ ಇದೆ. ಹಿಜಾಬ್ ವಿಚಾರದಲ್ಲಿ ಕಾಂಗ್ರೆಸ್ನ ಈ ನಿಲುವು ಸರಿಯಲ್ಲ. ಅವರು ಒಂದು ವೇಳೆ ಹಿಜಾಬ್ ಹಾಕಿದ್ರೆ ನಮ್ಮವರು ಕೇಸರಿ ಶಾಲನ್ನು ಹಾಕೊಂಡು ಹೋಗ್ತಾರೆ. ಸಿದ್ದರಾಮಯ್ಯಗೆ ದಮ್ಮಿದ್ರೆ ಹಿಂದೂ ರಾಷ್ಟ್ರ ಆಗೋದನ್ನ ತಡೀಲಿ, ನಾನು ಹೇಳಿದ್ದನ್ನ ಬರೆದುಕೊಳ್ಳಿ ಅಂತ ananth kumar hegde ವಾಗ್ದಾಳಿ ನಡೆಸಿದ್ದಾರೆ ಸಿದ್ದರಾಮಯ್ಯ ವಿರುದ್ಧ.
ಸಿದ್ದರಾಮಯ್ಯನವರು ಇದು ಹಿಂದೂ ರಾಷ್ಟ್ರ ಅಲ್ಲ ಅಂತ ಪೇಜಾವರ ಶ್ರೀಗಳು ಹೇಳಿದ ಹೇಳಿಕೆಗೆ ಇದು
ಹಿಂದೂ ರಾಷ್ಟ್ರ ಆಗಲು ಬಿಡೋದಿಲ್ಲ.
ಬಿಡೋದಿಲ್ಲ. ಎರಡನೇದು, ಇಲ್ಲಿ
ದಮ್ ಇದ್ರೆ ತಡೀಲಿ ಸಿದ್ದರಾಮಯ್ಯ, ಹಿಂದೂ ರಾಷ್ಟ್ರ ಆಗೋದಿಲ್ಲ. ನಾನು ಹೇಳಿದ್ದನ್ನು ಬರ್ಕೊಳ್ಳಿ. ಸಿದ್ದರಾಮಯ್ಯನಿಗೆ ದಮ್ ಇದ್ರೆ ಹಿಂದೂ ರಾಷ್ಟ್ರ ಮಾಡೋದನ್ನ ತಡೀಲಿ.
ಸಿದ್ದರಾಮಯ್ಯನವರು ಇದು ಹಿಂದೂ ರಾಷ್ಟ್ರ ಅಲ್ಲ ಅಂತ ಪೇಜಾವರ ಶ್ರೀಗಳು ಹೇಳಿದ ಹೇಳಿಕೆಗೆ ಇದು
ಹಿಂದೂ ರಾಷ್ಟ್ರ ಆಗಲು ಬಿಡೋದಿಲ್ಲ.
ಬಿಡೋದಿಲ್ಲ. ಎರಡನೇದು, ಇಲ್ಲಿ
ದಮ್ ಇದ್ರೆ ತಡೀಲಿ ಸಿದ್ದರಾಮಯ್ಯ, ಹಿಂದೂ ರಾಷ್ಟ್ರ ಆಗೋದಿಲ್ಲ. ನಾನು ಹೇಳಿದ್ದನ್ನು ಬರ್ಕೊಳ್ಳಿ. ಸಿದ್ದರಾಮಯ್ಯನಿಗೆ ದಮ್ ಇದ್ರೆ ಹಿಂದೂ ರಾಷ್ಟ್ರ ಮಾಡೋದನ್ನ ತಡೀಲಿ.
ಸಿದ್ದರಾಮಯ್ಯನವರು ಇದು ಹಿಂದೂ ರಾಷ್ಟ್ರ ಅಲ್ಲ ಅಂತ ಪೇಜಾವರ ಶ್ರೀಗಳು ಹೇಳಿದ ಹೇಳಿಕೆಗೆ ಇದು
ಹಿಂದೂ ರಾಷ್ಟ್ರ ಆಗಲು ಬಿಡೋದಿಲ್ಲ.
ಬಿಡೋದಿಲ್ಲ. ಎರಡನೇದು,
ಅಲ್ಪಸಂಖ್ಯಾತರ ಓಟ್ಗಳು ಇಲ್ಲದೇ ಕಾಂಗ್ರೆಸ್ಸಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅವರು ಯಾವತ್ತೂ ಕೂಡ ಕಾಂಗ್ರೆಸ್ ಮೊದಲಿಂದನೂ ಕೂಡ ಬಹುಸಂಖ್ಯಾತ ರಾಜಕಾರಣವನ್ನು ಮಾಡೇ ಇಲ್ಲ. ಅವ್ರ ಮನಸ್ಸಿಗೆ ಬಂದಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಟಿಪ್ಪು ಈ ರಾಜ್ಯದ ಜನತೆ ತೆಗೆದಿಟ್ಟಿರ್ತಕ್ಕಂಥ ವ್ಯಕ್ತಿ. ಟಿಪ್ಪು ಈ ರಾಜ್ಯವನ್ನು ಸಂಪೂರ್ಣವಾಗಿ ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ತೊಂದರೆಗೀಡು ಮಾಡಿರ್ತಕ್ಕಂಥ ವ್ಯಕ್ತಿ. ಅವನದೇ ಹೆಸರು ತಗೊಂಡು ಮತ್ತೆ ಕಾಂಗ್ರೆಸ್ ಇನ್ನೂ ರಾಜಕಾರಣ ಮಾಡುತ್ತೆ ಅಂತಂದರೆ ಬಹುತೇಕ ಕಾಂಗ್ರೆಸ್ಗೆ ಹೇಗೆ ಮುಂದಿನ ದಿವಸದಲ್ಲಿ ಜನ ಉತ್ತರ ಕೊಡ್ತಾರೆ ಅದನ್ನು ಯೋಚನೆ ಮಾಡಬೇಕು. ಆದರೆ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿರುವಂಥದ್ದು, ಕಾಂಗ್ರೆಸ್ನವರು ಹೇಳಿಕೆ ಕೊಟ್ಟಿರೋ ರೀತಿ ಇದೆಯಲ್ಲ, ಯಾರು ಯಾವುದೇ ಡ್ರೆಸ್ಸನ್ನು ಬೇಕಾದರೂ ಹಾಕ್ಕೊಂಡು ಹೋಗ್ಬೋದು ಅಂತ ಮುಂದಿನ ದಿವಸದಲ್ಲಿ ತುಂಬ ಆತಂಕಕಾರಿ ಬೆಳವಣಿಗೆಗೆ ಇದು ಕಾರಣ ಆಗುತ್ತೆ. ಅವ್ರು ಹಿಜಾಬ್ ಹಾಕೊಂಡ್ಬರ್ತಾರೆ, ನಮ್ಮವ್ರು ಕೇಸರಿ ಶಾಲ್ ಹಾಕೊಂಡು ಹೋಗ್ತಾರೆ.
ಸರ್ಕಾರ ಇರುವುದಂತಕ್ಕೆ ಒಂದು ಚೌಕಟ್ಟಿನಲ್ಲಿ ಆಡಳಿತವನ್ನು ನಡೆಸಲಿಕ್ಕೆ. ಆ ಚೌಕಟ್ಟಿನ ಕಲ್ಪನೆನೇ ಸರ್ಕಾರಕ್ಕೆ ಇಲ್ಲ ಅಂತಾದರೆ, ಆ ಚೌಕಟ್ಟಿನ ಒಳಗಡೆ ಇರಬೇಕು, ಒಂದು ವ್ಯವಸ್ಥೆಯನ್ನು ತಗೊಂಡು ಹೋಗಬೇಕು ಅಂತಕ್ಕಂಥ ನಂಬಿಕೆನೇ ಸರ್ಕಾರಕ್ಕೆ ಇಲ್ಲ ಅಂತಾದರೆ ಸರ್ಕಾರ ಇದೆ ಅಂತ ನನಗೇನು ಅನಿಸ್ತಾ ಇಲ್ಲ. ಶಾಲಾ ಕಾಲೇಜುಗಳಿಗೆ ಸರ್ಕಾರ ಇಷ್ಟು ದಿವಸಗಳ ಕಾಲ ಒಂದು ಯೂನಿಫಾರ್ಮ್ ಅನ್ನು ತೀರ್ಮಾನ ಮಾಡಿದೆ. ಅದು ಎಲ್ಲ ಕಾಲೇಜುಗಳಲ್ಲಿಯೂ ಎಲ್ಲ ಶಾಲೆಗಳು ಎಲ್ಲೆಲ್ಲಿದೆ ಅದು ಆ ಯೂನಿಫಾರ್ಮ್ ಅದು ಅಲ್ಲಿರಬೇಕು. ಅದ್ರ ಬದಲು ಯಾರು ಯಾವ ಡ್ರೆಸ್ ಬೇಕಾದ್ರೂ ಹಾಕೊಂಡು ಹೋಗ್ಬೋದು ಅನ್ನುವಂಥ ಒಂದು ಬೇಕಾಬಿಟ್ಟಿ ಹೇಳಿಕೆಗಳನ್ನು ಕೊಡ್ತಕ್ಕಂಥ ರೀತಿ ಇದೆಯಲ್ಲ, ಇದು ತುಂಬ ಆಘಾತಕ್ಕೆ ಈಡು ಮಾಡುತ್ತೆ. ಇದು ಸರಿಯಲ್ಲ, ಕಾಂಗ್ರೆಸ್ನ ಈ ಧೋರಣೆ ಸರಿಯಲ್ಲ. ಆದರೆ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿರುವಂಥದ್ದು, ಕಾಂಗ್ರೆಸ್ನವರು ಹೇಳಿಕೆ ಕೊಟ್ಟಿರೋ ರೀತಿ ಇದೆಯಲ್ಲ, ಯಾರು ಯಾವುದೇ ಡ್ರೆಸ್ಸನ್ನು ಬೇಕಾದರೂ ಹಾಕೊಂಡು ಹೋಗ್ಬೋದು.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ಕಲ್ಲಡ್ಕ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಭರತ್, ananth kumar hegde ಅವರು ಈ ಬಾರಿ ಲೋಕಸಭೆ ಚುನಾವಣೆಗೆ ಕಂಟೆಸ್ಟ್ ಮಾಡೋದು ಡೌಟ್ ಅಂತ ಹೇಳಲಾಗ್ತಾ ಇತ್ತು. ಈಗ ಬಹಿರಂಗವಾಗಿ ಕಾಣಿಸ್ಕೊಂಡಿದ್ದಾರೆ, ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಏನೆಲ್ಲ ಲೆಕ್ಕಾಚಾರ ಇದೆ, ಕಾರ್ಯಕರ್ತರ ಒತ್ತಡಕ್ಕೆ ಹಾಗಾದ್ರೆ ಅನಂತ್ ಕುಮಾರ್ ಅವರು ಮಣದಿದ್ದಾರಾ ಅಂತ?
ಎಸ್ ಪ್ರಗತಿ, ananthkumar hegde ಅವರು ಇಷ್ಟು ವರ್ಷಗಳ ಕಾಲ ಸೈಲೆಂಟ್ ಆಗಿದ್ರು, ರಾಜಕೀಯವಾಗಿ ಕೂಡ ಎಲ್ಲೂ ಕಾಣಿಸಿಕೊಂಡಿರಲಿಲ್ಲ. ಇನ್ನು ಅವರಿಗೆ ವೈಯಕ್ತಿಕ ಸಮಸ್ಯೆ ಹಾಗೂ ಕೆಲವು ರಾಜಕೀಯ ಸಮಸ್ಯೆಯಿಂದಾಗಿ ಕೂಡ ಅವರು ಈಗ ರಾಜಕಾರಣದಲ್ಲಿ ಸಾಕಷ್ಟು ದಿನಗಳಿಂದ ದೂರ ಇದ್ರು. ಈ ಹಿನ್ನೆಲೆಯಲ್ಲಿ ಏನೋ ಬಿಜೆಪಿಯಲ್ಲಿ ಕೂಡ ಸಾಕಷ್ಟು ಕ್ಯಾಂಡಿಡೇಟ್ಗಳು ಹುಟ್ಕೊಂಡಿದ್ರು. ನಾನು ಒಂದು ವೇಳೆ ananthkumar hegde ಅವರು ಏನು ಚುನಾವಣೆಗೆ ಸ್ಪರ್ಧಿಸಿಲ್ಲ ಅಂದ್ರೆ ನಾವು ಮುಂದಲಿಗೆ ಇದ್ದೇವೆ ಎದುರ್ಕೊಂಡು ಸಾಕಷ್ಟು ಒಂದು ಕ್ಯಾಂಡಿಡೇಟ್ಗಳು ರೆಡಿ ಆಗಿದ್ರು. ಆದ್ರೆ ಈಗ ಅವ್ರೆಲ್ಲರಿಗೂ ಶಾಕ್ ನೀಡುವಂತೆ ananthkumar hegde ಒಂದು ರೀತಿಯಲ್ಲಿ ಒಂದು ಕಡೆ ತಯಾರಾಗ್ತಿದ್ದಾರಾ ಎಂಬುದು ಒಂದು ಪ್ರಶ್ನೆ ಆಗ್ತಿರುವಂತದ್ದು. ಇವತ್ತೇನೋ ananthkumar hegde ಅವರ ಸಾಕಷ್ಟು ಬೆಂಬಲಿಗರು, ಅಂದ್ರೆ ಶಿರಸಿ, ಸಿದ್ದಾಪುರ ಹಾಗೂ ಹೊನ್ನಾವರದಿಂದ ತೆರಳಿದಂತಹ ಕೆಲವು ಬೆಂಬಲಿಗರು ಅವರ ಮನೆಗೆ ಹೋಗಿ ತೆರಳಿ ವಾಪಸ್ ನೀವು ಚುನಾವಣೆಗೆ ನಿಲ್ಲಲೇಬೇಕು ಎಂಬುದನ್ನು ಒಂದು ಒತ್ತಾಯ ಮಾಡಿರುವಂತದ್ದು. ಸೊ ಈ ಏನೋ ಬೆಂಬಲಿಗರ ಒತ್ತಾಯಕ್ಕೆ ananthkumar hegde ಅವರು ಕೂಡ ಒಂದು ಏನೋ ಇಂಡೈರೆಕ್ಟ್ ಆಗಿ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿದ್ದಂತ ಹೇಳ್ಕೋಬಹುದು. ಯಾಕಂದ್ರೆ ಅವರು ಇಷ್ಟು ದಿನಗಳ ಕಾಲ ನಾನು ವೈಯಕ್ತಿಕ ಸಮಸ್ಯೆಯಿಂದಾಗಿ ನಾನು ಏನು ಚುನಾವಣೆಯಿಂದ ದೂರ ಇದ್ದೆ, ಆದ್ರೆ ಈ ಬಗ್ಗೆ ಏನೋ ನಿನ್ನ ಚಿಂತನೆ ಮಾಡಿ ನಿರ್ಧಾರ ಕೈಗೊಳ್ತೇನೆ ಅಂತ ಹೇಳ್ಕೊಂಡು ಒಂದು ಹೇಳಿಕೆ ನೀಡಿರುವಂತದ್ದು. ಸೊ ಒಂದು ವೇಳೆ ಇದು ಏನೋ ಒಂದು ಮೂಲೆಯಲ್ಲಿ ananthkumar hegde ಈ ಬಾರಿ ವಾಪಸ್ ಒಂದು ಕಂಟೆಸ್ಟ್ ಮಾಡ್ತಾರೆ, ಮತ್ತೆ ವಾಪಸ್ ಇಲ್ಲಿನ ಕೆಲವೊಂದು ಕ್ಯಾಂಡಿಡೇಟ್ಗಳು ತಾವು ವಾಪಸ್ ಏನೋ ಚುನಾವಣೆಗೆ ನಿಲ್ಬೇಕು ಅನ್ನೋ ಆಕಾಂಕ್ಷೆ ವ್ಯಕ್ತಪಡಿಸ್ತಿದ್ರು, ಅವರಿಗೆ ಒಂದು ಶಾಕ್ ನೀಡ್ತಾರೆ. ಹಾಗೂ ಮತ್ತೆ ವಾಪಸ್ ಇಲ್ಲಿ ಜಿಲ್ಲೆ ಏನು ಕಾಂಗ್ರೆಸ್ ಸೋಲ್ ಕಂಡು ಮತ್ತೆ ಬಿಜೆಪಿ ಪಾಲಾಗ್ತದೆ ಎಂಬುದು ಕೂಡ ಒಂದು ಇಲ್ಲಿ ಏನು ಅಭಿಪ್ರಾಯ ಇಲ್ಲಿ ವ್ಯಕ್ತ ಆಗಿರುವಂತದ್ದು. ಸಾಕಷ್ಟು ದಿನಗಳ ನಂತರ ಏನೋ ananthkumar hegde ಅವರಿಗೆ ಮೀಡಿಯಾ ಮುಂದೆ ಬಂದು ತಮ್ಮ ಒಂದು ಅಭಿಪ್ರಾಯನ ಕೂಡ ವ್ಯಕ್ತಪಡಿಸಿರುವಂತದ್ದು. ಈ ವೇಳೆ ಒಂದು ಮಾಧ್ಯಮದಲ್ಲಿ ananthkumar hegde ಅವರು ರಾಜ್ಯ ಸರ್ಕಾರದ ವಿರುದ್ಧ ಹಾಗೂ ಸಿದ್ದರಾಮಯ್ಯ ಅವರ ವಿರುದ್ಧ ಕೂಡ ಗುಡುಗಿದ್ದಾರೆ. ಸಿದ್ದರಾಮಯ್ಯ ಅವರು ತಾಕತ್ತಿದ್ರೆ ಹಿಂದೂ ಏನೋ ಹಿಂದೂ ರಾಷ್ಟ್ರ ಆಗುವುದನ್ನು ತಡೆಯಲಿ ಎಂಬುದೊಂದು ಕ್ವಶನ್ ಅವರೇನು ಸವಾಲು ಕೂಡ ಮಾಡಿರುವಂತದ್ದು. ಯಾಕಂದ್ರೆ ಇವರು ಏನು ಮುಸ್ಲಿಮರ ಓಲೈಕೆ ಮಾಡ್ತಿದ್ದಾರೆ, ಹಿಜಾಬ್ ಹಿಡ್ಕೊಂಡು ಓಲೈಕೆ ಮಾಡ್ತಿದ್ದಾರೆ. ಆದ್ರೆ ಇವರಿಗೆ ತಾಕದಿದ್ರೆ ಇದು ಈ ರಾಷ್ಟ್ರವನ್ನು ಹಿಂದೂ ರಾಷ್ಟ್ರ ಆಗುವುದನ್ನು ತಡಿಲಿ ಎಂಬುದನ್ನು ಏನೋ ಪ್ರಶ್ನೆ ಕೂಡ ಅವರ ಮುಂದೆ ಇರಿಸುವಂತದ್ದು. ಆದ್ರೆ ಇವರಿಗೆ ಏನು ಬೇಕಾದ್ರೂ ಓಟ್ ಬೇಕಾದ್ರೆ ಮುಸ್ಲಿಮರು ಹಿಂದೆ ಹೋಗ್ತಾರೆ, ಹಿಜಾಬ್ ಹಿಂದೆ ಹೋಗ್ತಾರೆ, ಅದಲ್ಲದೆ ಜನರಿಗೆ ಬೇಕಾಬಿಟ್ಟಿ ಏನೋ ಉಚಿತ ಯೋಜನೆಗಳನ್ನು ಕೊಡ್ತಾರೆ. ಆದ್ರೆ ಇದು ದೇಶದ ಆರ್ಥಿಕತೆಗೆ ಕೂಡ ಒಳ್ಳೇದಲ್ಲ, ರಾಜ್ಯದ ಆರ್ಥಿಕತೆಗೆ ಕೂಡ ಒಳ್ಳೇದಲ್ಲ. ಸಿದ್ದರಾಮಯ್ಯ ಅವರು ಏನೋ ಮಹಮ್ಮದ್ ಏನೋ ಸರ್ಕಾರ ಏನೋ ಮಾಡ್ತಿದ್ದಾರೆ. ಈ ರೀತಿಯಲ್ಲಿ ಅವರು ಒಂದು ಅಲ್ಪಸಂಖ್ಯಾತರ ಮಾತ್ರ ಓಲೈಕೆಯನ್ನು ಮಾಡ್ತಿರುವಂತದ್ದು, ಬಹುಸಂಖ್ಯಾತರನ್ನು ಅಷ್ಟೊಂದು ತುಷ್ಟೀಕರಣ ಮಾಡ್ತಿದ್ದಾರೆ ಎಂಬ ಅಭಿಪ್ರಾಯ ಕೂಡ ವ್ಯಕ್ತಪಡಿಸಿರುವಂತದ್ದು ಪ್ರಗತಿ.
ಎಸ್ ಭರತ್, ಈಗ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದ್ರ ಬಗ್ಗೆ ಈಗಲೇ ಹೇಳೋದಕ್ಕಾಗೋದಿಲ್ಲ, ಮುಂದೆ ಕಾದ್ ನೋಡೋಣ ಅಂತ ಹೇಳಿದ್ದಾರೆ. ಏನ್ ಹಾಗಾದ್ರೆ ಲೆಕ್ಕಾಚಾರ ಇರ್ಬೋದು, ಏನ್ ಹೇಳಿದ್ರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ?
ಎಸ್ ಪ್ರಗತಿ, ಏನಂದ್ರೆ ಪ್ರತಿ ಬಾರಿ ananthkumar hegde ಅವರು ಏನು ಕಣಕ್ಕಿಳಿತಾರೆ, ಅವರು ಲಾಸ್ಟ್ ಮೂಮೆಂಟ್ ಅಲ್ಲಿ ಒಂದು ಸರ್ಪ್ರೈಸಿಂಗ್ ರೀತಿಯಲ್ಲಿ ನೀಡುವಂತದ್ದು. ಕಳೆದ ಬಾರಿ ಕೂಡ ಅವರು ಏನು ಚುನಾವಣೆ ಕಣಕ್ಕೆ ಇಳಿದ್ರು, ಆ ಸಂದರ್ಭದಲ್ಲಿ ಕೂಡ ಲಾಸ್ಟ್ 2-3 ತಿಂಗಳ ಹಿಂದೆ ಆ ಸಂದರ್ಭದಲ್ಲೇ ಹೋಗಿ ಕಂಪ್ಲೀಟ್ ಆಗಿ ಫೀಲ್ಡ್ ಗಿಲ್ದು ಏನೋ ರೆಡಿ ಆಗಿರುವಂತದ್ದು. ಈ ಬಾರಿ ಕೂಡ ಅದೇ ರೀತಿಯಲ್ಲಿ ಒಂದು ಸರ್ಪ್ರೈಸಿಂಗ್ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಜಿಲ್ಲೆಯಲ್ಲಿ ಸಾಕಷ್ಟು ಏನೋ ಅಭ್ಯರ್ಥಿಗಳು ಇಲ್ಲಿ ರೆಡಿ ಆಗಿದ್ರು, ತಾವು ನಿಲ್ಬೇಕು ಅಂತ ಕೂಡ ತಮ್ಮ ಆಕಾಂಕ್ಷೆ ಕೂಡ ವ್ಯಕ್ತಪಡಿಸಿದ್ರು. ananthkumar hegde ಮಾತ್ರ ಈ ಬೇತಿ ಅವರಿಗೂ ಕೂಡ ಒಂದು ಸರ್ಪ್ರೈಸಿಂಗ್ ಏನೋ ಕೊಟ್ಟು ಈಗ ಇನ್ನು ಇಳುವ ಸಾಧ್ಯತೆಗಳು ಹೆಚ್ಚಾಗಿದೆ. ಒಂದು ಕಡೆಯಲ್ಲಿ ಹೇಳುವುದು ಏನೋ ಮಾಜಿ ಸ್ಪೀಕರ್ ಏನೋ ಕಾಗೇರಿ ಅವರು ಕೂಡ ಈಗ ಕಣಕ್ಕೆ ಇಳಿಕೆ ಸ್ವಲ್ಪ ಒಂದು ಆಕಾಂಕ್ಷೆ ಕೂಡ ವ್ಯಕ್ತಪಡಿಸಿದ್ರು. ಅದಲ್ಲದೆ ಬಿಜೆಪಿಯ ಕೆಲವು ನಾಯಕರು ಕೂಡ ತಾವು ಕೂಡ ಆಕಾಂಕ್ಷಿಗಳನ್ನು ಕೂಡ ಹೇಳ್ಕೊಂಡಿದ್ರು. ಆದ್ರೆ ಕೆಲವೊಂದು ಕಡೆ ಕಾಗೇರಿ ಕೂಡ ಸಾಕಷ್ಟು ಬಿಜೆಪಿ ವಿರೋಧವಿದೆ, ಇನ್ನು ಉಳಿದ ಇನ್ನು ಅಭ್ಯರ್ಥಿಗಳು ಕೂಡ ಸಾಕಷ್ಟು ವಿರೋಧ ಇದೆ. ಸೊ ಈ ನಡುವೆ ananthkumar hegde ಅವರ ಬೆಂಬಲಿಗರು ವಾಪಸ್ ನೀವೇ ಗೆಲ್ಬೇಕು ಎಂಬ ಅಭಿಪ್ರಾಯ ಕೂಡ ಈಗ ವ್ಯಕ್ತಪಡಿಸಿರುವಂತದ್ದು. ಸೊ ಒಂದು ವೇಳೆ ಹೈಕಮಾಂಡ್ ಇಂದ ಇನ್ನು ಓಟ್ ಅದೇ ಇವರಿಗೆ ಟಿಕೆಟ್ ಸಿಕ್ಕಿದ್ರೆ ಮತ್ತೆ ananthkumar hegde ಅವರು ಕಣಕ್ಕೆ ಇಳಿಯೋದು 100% ಪ್ರಗತಿ.
ಎಸ್ ಭರತ್, ಇನ್ನು ಇದೇ ಸಂದರ್ಭದಲ್ಲಿ ಹಿಂದೂ ರಾಷ್ಟ್ರ ಆಗೋದನ್ನ ತಡಿಲಿ ನೋಡೋಣ ಅಂತ ಸಿದ್ದರಾಮಯ್ಯ ಅವರಿಗೆ ಸವಾಲ್ ಹಾಕಿದ್ದಾರೆ. ಹಿಜಾಬ್ ವಿಚಾರವನ್ನ ಸಹ ಪ್ರಸ್ತಾಪ ಮಾಡಿದ್ದಾರೆ. ಅವರೇನಾದ್ರೂ ಹಿಜಾಬ್ ಹಾಕೋ ಬಂದ್ರೆ ನಮ್ಮವರು ಕೇಸರಿ ಶಾಲ್ ಹಾಕೋ ಬರ್ತಾರೆ ಅಂತ.
ಎಸ್ ಪ್ರಗತಿ, ಈ ಸಾಕಷ್ಟು ದಿನಗಳಿಂದ ರಾಜ್ಯ ಸರ್ಕಾರದಲ್ಲಿ ನಡೆಯುವಂತಹ ಡೆವಲಪ್ಮೆಂಟ್ ಗಳನ್ನು ಕೂಡ ಏನೋ ಸಂಸದ ಅನಂತಕುಮಾರ್ ಅವರು ಗಮನಿಸಿದ್ದಾರೆ. ಸೊ ಈಗೆ ಇಷ್ಟು ದಿನಗಳ ಕಾಲ ಸೈಲೆಂಟ್ ಇದ್ದ ಏನೋ ananthkumar hegde ಈಗ ಏಕಾಏಕಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು. ಈಗ ಮೊನ್ನೆ ಅಷ್ಟೇ ವಾಪಸ್ ಈ ಹಿಜಾಬ್ ಸಂಬಂಧಪಟ್ಟಂತೆ ಈಗ ಏನು ಸಿದ್ದರಾಮಯ್ಯವರು ಕೂಡ ಒಂದು ಹೇಳಿಕೆ ನೀಡಿದ್ರು. ಅದಲ್ಲದೆ ಹಿಂದೂಗಳ ಸಂಬಂಧಪಟ್ಟಂತೆ ಎಲ್ಲ ತುಷ್ಟೀಕರಣ ಕೂಡ ನಡೀತಾ ಇರುವಂತದ್ದು. ಇನ್ನು ರಾಜ್ಯದಲ್ಲಿ ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳು ಕೂಡ ನಡೀತಾ ಇಲ್ಲ. ಸೊ ಈ ಎಲ್ಲ ಏನು ಬೆಳವಣಿಗೆ ಕಂಡು ಇವತ್ತು ಏಕಾಏಕಿ ಗುಡುಗಿರುವಂತದ್ದು. ರಾಜ್ಯದಲ್ಲಿ ದೇಶ ಏನು ಹಿಂದೂ ಸರ್ಕಾರವನ್ನು ಏನೋ ಹಿಂದೂ ರಾಷ್ಟ್ರ ಆಗುವುದನ್ನು ಹಾಗೂ ರಾಜ್ಯವೂ ಕೂಡ ಹಿಂದೂ ರಾಜ್ಯ ಆಗುವುದನ್ನು ತಳ್ಳಲಿಕ್ಕೆ ಸಿದ್ದರಾಮಯ್ಯರಿಗೆ ಸಾಧ್ಯ ಇಲ್ಲ. ಈ ಇವರು ಏನು ಹುಚ್ಚು ಮಹಮ್ಮದ್ರ ಸರ್ಕಾರ, ಇವರು ಬೇಕಾಬಿಟ್ಟಿ ಎಲ್ಲಾ ನಿರ್ಧಾರ ಕೈಗೊಂಡು ರಾಜ್ಯವನ್ನು ಅವನತಿಯ ಕಡೆ ದೂಡ್ತಿದ್ದಾರೆ ಎಂಬುದನ್ನು ಅಭಿಪ್ರಾಯ ಕೂಡ ಇಲ್ಲಿ ವ್ಯಕ್ತಪಡಿಸುವಂತದ್ದು ಪ್ರಗತಿ.
Thank you Bharat ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.